ಸ್ನೇಹಿತರೆ ನಮಸ್ಕಾರ, ಸ್ಪೋರ್ಟ್ಸ್ ಮಿನಿಟ್ಸ್ ಕನ್ನಡಕ್ಕೆ ಸ್ವಾಗತ. ರಾಜಸ್ಥಾನ್ ವಿರುದ್ಧ ಗೆದ್ಮೇಲೆ ಬಿಕ್ಕಿ ಬಿಕ್ಕಿ ಅತ್ರು ರಜತ್ ಪಾಟಿದಾರ್. ವಿರಾಟ್ ಕೊಹ್ಲಿ ಹೇಳಿದ್ದೇನು ನೋಡ್ತಾ ಹೋಗೋಣ ಸ್ನೇಹಿತರೆ, ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ಸ್ನೇಹಿತರೆ, ನಿನ್ನೆ R C B one of the best ಆಗಿ ವಿನ್ ಆಗಿತ್ತು. ಆ್ಯಂಡ್ ಒನ್ ಆಫ್ the ಮ್ಯಾ ಏನು ಫಸ್ಟ್ ಆಫ್ ಆಲ್ ಅವರ ಗ್ರೌಂಡ್ನಲ್ಲಿ ವಿನ್ ಆಗಿರುವಂಥ ಫಸ್ಟ್ ಒಂದು ಬೆಂಗಳೂರಲ್ಲಿ ಅವರು ಫಸ್ಟ್ ವಿನ್ ಆದರು. And one of the best team ಅಂತಲೇ ಹೇಳ್ಬೋದು. ಸಖತ್ತಾಗಿ ಆಡಿದ್ರು ನಿನ್ನೆ. ವಿರಾಟ್ ಕೊಹ್ಲಿ ಅಂತೂ ಬೆಂಕಿ ಗುರು, ಏನು ಆಟ ಆಡಿದ್ರು ಅಂತಂದರೆ ಸೆವೆಂಟಿ ರನ್ ನೋಡಿದ್ರು. ಮತ್ತು ವಿರಾಟ್ ವಿರಾಟ್ ಕೊಹ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದರು. ಹಾಗಾಗಿ ಈ ಒಂದು ವಿನ್ ಸಾಧ್ಯ ಆಯಿತು. ಆ್ಯಂಡ್ ವಿರಾಟ್ ಕೊಹ್ಲಿ ಒಬ್ಬರಿಂದೇ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರೂ ಕೂಡ ಚೆನ್ನಾಗಿ ಆಡಿದರು. And one of the best team ಅಂತಲೇ ಹೇಳ್ಬೋದು. R C B one of the best team ಈ ಬಾರಿ ಅಂತೂ ಸಖತ್ತಾಗಿ ಆಡ್ತಾ ಇರುವಂಥದ್ದು. ಆ್ಯಂಡ್ ಇಲ್ಲಿ ಏನು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರಿಗೆ ಗೊತ್ತಿರುವಂಥ ವಿಚಾರ, one of the best team ಅಂತ. ಇಲ್ಲಿ ಎಲ್ರಿಗೂ ಇಲ್ಲಿ ಸಖತ್ತಾಗಿ ಆಡ್ತಿರುವಂಥದ್ದು. ಆ್ಯಂಡ್ ಎಲ್ಲ ಒಂದು ಪ್ಲೇಯರ್ಸ್ಗಳು ತುಂಬ ಗ್ರೂಪ್ ಆಗಿ ಚೆನ್ನಾಗಿ ಆಡ್ತಾ ಇರುವಂಥದ್ದು ಆರ್ ಸಿ ಬಿಯಲ್ಲಿ. ಅದೇ ಕಾರಣದಿಂದ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಹೇಳಬೇಕಂತಂದರೆ ಅದೇ ಕಾರಣದಿಂದ ಇಲ್ಲಿ ಆರ್ ಸಿ ಬಿ ವಿನ್ ಆಗಿರುವಂಥದ್ದು. ಆ್ಯಂಡ್ ವಿರಾಟ್ ಕೊಹ್ಲಿ ಅಂತೂ ಫಾರ್ಮಿಗೆ ಬಂದರು ಅಂತ ಅಂತಂದರೆ ಬೆಂಕಿ ಮ್ಯಾಚ್ ಆಗುತ್ತೆ, ಅದರಲ್ಲಿ ನೋ ಡೌಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಅವರು ಆಡುವಂಥ ಶೈಲಿ ಎಲ್ರಿಗೂ ಗೊತ್ತಿದೆ ಗೊತ್ತಿದೆ ಆ್ಯಂಡ್ ಎಲ್ರಿಗೂ ಒನ್ ಆಫ್ the best ಒಂದು ಏನು ಮ್ಯಾಚನ್ನು ಆಡ್ತಾರೆ ವಿರಾಟ್ ಕೊಹ್ಲಿ ಅವರು. One of the best cricketer ಅಂತಲೇ ಗೊತ್ತಿರುವಂಥದ್ದು ಎಲ್ರಿಗೂ ಗೊತ್ತಿದೆ. ಆ್ಯಂಡ್ ಒನ್ ಆಫ್ the ಹೇಳಬೇಕಂತಂದರೆ ಸಖತ್ತಾಗಿ ಆಡ್ತಾರೆ ಆ್ಯಂಡ್ ಮೈನ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಹಾಗಾಗಿ ನಿನ್ನೆ ಏನು ರಾಜಸ್ಥಾನ್ ರಾಯಲ್ ಕೂಡ ತುಂಬ ಚೆನ್ನಾಗಿ ಆಡಿದರು. ಆದರೆ ಆರ್ ಸಿ ಬಿ ಅವರು ಬಿಡಲಿಲ್ಲ, ಲಾಸ್ಟ್ ಓವರ್ ತನಕನೂ ಕ್ರೂಷಿಯಲ್ ಆಗಿತ್ತು. ಈ ರೀತಿ ಇರಬೇಕು ಮ್ಯಾಚ್ ಅಂತಂದರೆ, ಈ ರೀತಿ ಇರಬೇಕಂತ ತುಂಬ ಜನ ಹೇಳಿದರು. And one of the best match ಆಯ್ತು ಅಂತಲೇ ಹೇಳ್ಬೋದು ನಿನ್ನೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ.